ಅಯ್ಯೋ ಮೂಗನೇನು ಇವನು, ಕಳ್ಳನಿವನು, ಅಯ್ಯೋ ಕಳ್ಳ.
ಕಳ್ಳ ಅಯ್ಯೋ ಇಲ್ಲ.
ಇರ್ಲಿ, ಓಕೆ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ. ಬಾ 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 ಬಾ.
ಅವ್ನು ನೋಡಕತ್ತಾನ ಚಂದ ಅದ ಏನಿಲ್ಲ ಅಂತ.
ಹಿಂಗಾಗ್ತದ.
ಇಷ್ಟ ಆತ್ ಮಗನೇ, ಇಷ್ಟ ಆತು, ಇಷ್ಟ ಆತು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Welcome back to Crazy Couples YouTube channel. ಇವತ್ತು ಲಾಗ್ ಕಾರ್ ಒಳಗೆ ಸ್ಟಾರ್ಟ್ ಮಾಡಾಕತ್ತೀವಿ, ಮತ್ತೇನೋ ಅನ್ಬೇಡ್ರಿ. ಭಾಳ ಅಂದ್ರೆ ಭಾಳ ಭಾಳ ಖುಷಿ ಆಯ್ತು ನಮಗೆ. ಈಗ ಜಸ್ಟ್ ಕಮೆಂಟ್ಸ್ ನೋಡಾಕತ್ತಿದ್ವಿ. ಆ ಕಮೆಂಟ್ಸ್ ನೋಡಿ ಎಷ್ಟು ಬೇಜಾರಾಗಿದ್ವಿ, ಅದ್ರ 10 ಪಟ್ಟು ಖುಷಿ ಆಯ್ತು ನಮಗೆ. ನೀವು ತಲೆ ಕೆಡಿಸ್ಕೋಬೇಡ್ರಿ ಅದ್ರ ಬಗ್ಗೆ, ಹಂಗೆ ಅಂತಿರ್ತಾರ, ಅದು ಮಾಡ್ತಾರ, ಇದು ಮಾಡ್ತಾರ, ಎಲ್ಲ ಕಮೆಂಟ್ಸ್ ಓದಿದೆ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಈಗ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆದಂಗೆ ಆಯ್ತು. ಒಂದು ಸ್ವಲ್ಪ ಏನಪ್ಪ ಹಿಂಗಂತ ಬೇಜಾರಾಗ್ಬಿಟ್ಟಿದ್ವಿ, ವಾಪಸ್ ಮೊದ್ಲಿನ್ಕಿನ ವಾಪಸ್ ಈಗ ಖುಷಿಯಾಗಿವೆ ಆ ಕಮೆಂಟ್ಸ್ ನೋಡಿ. ಅದ್ರ ಸಂಬಂಧ ಆ ಒಂದು ರೀಸನ್ಕರ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತಿರ್ತೀನಿ. ಈ ಥರ ಆಗಿದ್ದವೆಲ್ಲ ನಿಮ್ಮ ಕಮೆಂಟ್ಸ್ ನೋಡಿ ಮತ್ತು ನಮಗೂ ಮನಸ್ಸಿಗೆ ಖುಷಿ ಪಡಿಸ್ತೀರಿ ನೀವು. ನಾವು ನಿಮಗಷ್ಟೇ ವಿಡಿಯೋ ಮಾಡಿ ಖುಷಿ ಪಡಿಸೋದಲ್ಲ, ನೀವು ನಮ್ಮ ಕಮೆಂಟ್ಸ್ ಹಾಕಿ ಖುಷಿ ಪಡಿಸಿದ್ರಿ. Thank you so much. ಅದಕ್ಕೆ ಈಗ ಎಲ್ಲಿಗೆ ಹೊಂಟೀವಿ ಅಂದ್ರೆ, ನಾವು ಗಾಡಿ ತೊಗೋತೀವಿ ಅಂತ ಲೋನ್ ಮಾಡ್ರೆ ಗಾಡಿ ತಗೋತೀವಿ.
ಆರೋಗ.
ಅದಕ್ಕೆ ಆರೋಗು ಒಂದು ಲೋನ್ ಮಾಡ್ರ ಅವನ ಹೆಸ್ರ ಮೇಲೆ ಲೋನ್ ಮಾಡಿ ಗಾಡಿ ಕೊಡ್ಸು ಇವತ್ತು ಅವನಿಗೆ. ಮತ್ತು ಇನ್ನೊಂದು 2 ವರ್ಷ, 1.5 ವರ್ಷ, 2 ವರ್ಷ ಒಳಗೆ ಕಂಪ್ಲೀಟ್ ನಡ್ಯಾಕತ್ಬಿಟ್ನಂದ್ರೆ ಅವಾಗೇನು ಯೂಸ್ ಆಗಲ್ಲ. ಈಗ ಸಣ್ಣ ಅದಾನ, ಇನ್ನೊಂದು 6 ತಿಂಗಳು ಯೂಸ್ ಆಗುತ್ತೆ ಅವನಿಗೆ ಗಾಡಿ. ಅದ್ರ ಸಂಬಂಧ ನೋಡು ಫಸ್ಟ್ ರೇಟ್ ಹೆಂಗೆ ಹೆಂಗೆ ಅದಾವ, ನಾವು ಐಡಿಯಾ ಇಲ್ಲ ಅದ್ರ ಬಗ್ಗೆ. ರೇಟ್ ಹೆಂಗೆ ಹೆಂಗೆ ಅದಾವ, ಏನೇನಿಲ್ಲ ಎಲ್ಲ ಕೇಳ್ಕೊಂಡು ಗಾಡಿ ತೊಗೊಂಡು ಬರೋಮ್.
ಆರೋ ಕುಚ್ಚು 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 ಕುಚ್ಚು.
ನಾ ಡಿಸೈಡ್ ಇಲ್ಲ ಪಕ್ಕ ತೊಗೋತೀವಿ ಅಂತ ಹೋಗಿ ನೋಡಮು. ಅದು ಹೆಂಗಿರ್ತಾವ ನೋಡಿ ಅದ್ರ ಮ್ಯಾಲೆ ಒಂದು ಓಕೆ ಅನ್ಸಿದ್ರೆ ತೊಗೊಂಬರಮ್ಮ. ಅವನಿಗೂ ಅಡ್ಡಾಡಕ್ಕೆ ಚಲೋ ಆಗುತ್ತೆ, ಎತ್ಕೊಂಡು ಎತ್ಕೊಂಡು ಅವನಿಗೆ ಇದು ಅನ್ಸುತ್ತಲ್ಲ ಅದಕ್ಕೆ.
ಈ ಟೈಮಿಗೆ ಅವಂಗ ನೋಡಿದ್ರೆ ಹೊರಗೆ ಕರ್ಕೊಂಡು ಹೋಗ್ಬೇಕು ನಾವು. ಅದ್ರಾಗ ಹಾಕೊಂಡು ನೇಚರ್ ತೋರಿಸ್ಕೊಂಡು ಗಾಳಿ ಚಲೋ ಗಾಳಿ ತಗೋಬೇಕು.
ಹಾಂ, ಸಂಜೆಗೆ ಅಡ್ಡಾಡಕ. ಹಾಂ
ಬರೀ ಮನ್ಯಾಗ ಇದ್ದಿದ್ದಿದ್ದು ಆಗುತ್ತಲ್ಲ ಅವನಿಗೆ.
ನೋಡ್ರಿ, ಇಲ್ಲಿ ಸೆಂಟ್ರ್ ರೋಡ್ ಒಳಗೆ ಬೋರ್ಡ್ ಹಚ್ಬಿಟ್ಟಾರ.
ತುಂಬಾ ಕುದ್ರಲ್ಲ ಅನ್ನತ್ ನೋಡ ಇದು ಹುಡುಗ ಆ ಕಡೆ ಆ ಬ್ಯಾಗ್ ತಿನ್ನಕ್ ಹೊಕ್ಕ ತಿಂದ ಏನದೆ ಹೆಡ್ರೆಸ್ಟ್.
ಏನು ಇದು ನೀನು ತೆಲಿಗೆ ಐತಲ್ಲ ಅದ. ಹಾಂ, ಅಯ್ಯೋ ಮೂಗನೇನು ದೀಪ ಒಂದು ಸಾಂಗ್ ಆಡ್ತಾಳೆ, ಬಾಯಿ ಬಿಡೇನು ಅಂತ ಹಾಡ.
ಯಾವ್ದು? ಅಯ್ಯೋ ಮೂಗನೇನು ಇವನು, ಬಿಡನು ನನ್ನ ಪ್ರೀತಿ ಮಾಡೋ ವಿಷಯ ನನಗೂ ಹೇಳೋಕು ಹೆದರುವ ಕಳ್ಳನಿವನು, ಅಯ್ಯೋ ಕಳ್ಳನಿವನು, ನನ್ನ ಕದ್ದೆ ಬಿಟ್ಟನು ನನ್ನನ್ನೇ ಮಾರಿಸಿ. ಇಷ್ಟ ಇವನು ನಂಗೂ ಇಷ್ಟ, ಇನ್ನ ಮುಂದೆ ನಿಂದ ನನ್ನ ಮುಂದೆ ನಿಂದು ನಿಲ್ಲೋ ಧೈರ್ಯ ಇಲ್ಲದವನು.
ಅಯ್ಯೋ ಮೂಗ ಹಾಡ ನಾ ಆಡ್ಬೇಕನ ನಂದಿಲ್ಲ ಅದ್ರಾಗ.
ಸೈಕಲ್ ಸವಾರ ಪ್ರೀತಿ ಫಕೀರ ಹೃದಯದ ಜೋಳಿಗೆ ಹಿಡಿದನು, ಮನೆ ಕಡೆಯಾತಕ್ಕೆ ಹೋದೆರಿ ಹೃದಯ ವಯಸ್ಸೆದಳು.
ಶಾಯರಿ.
ಶಾಯರ್ ಅಂತ ನೋಡಿ.
ಹಾ, ನನ್ನ ಆಣೆಗೂ. ಹಾ, ಹಿಂಗ್ ಮಾಡಂಬ ಕಡೆ ಕ್ಯಾಮ್ರಾ.
ಕಳ್ಳನಿವನು ಅಯ್ಯೋ ಕಳ್ಳ
ನನ್ನ ಕದ್ದೆ ಬಿಟ್ಟನು
ನನ್ನನ್ನೇ ಮಾರಿಸಿ. ಇಷ್ಟ ಇವನು ನಂಗೂ ಇಷ್ಟ ಇವನು.
ಆಗಾಳೆ ನನಗಂದಿ, ಈಗ ಆಗಾಳೆ ಅವನ, ಈಗ ಅವನಿಗೆ ಅನ್ನಕತ್ತಿಯಲ್ಲ ಇವ.
ಇಬ್ರು ಎರಡು ಕಣ್ಣಿದ್ದಂಗ ನನಗ್ ನೀವು.
ಎರಡ?
ಹಾ.
ಮೂರ್ ಕಣ್ಣದ ಅಂತಿರ್ತಿ ನನಗ.
ನೀ ಬಲಗಣ್ಣು, ಆರು ಎಡಗಣ್ಣು. ಒಂದಿರ್ಲಿಲ್ಲ ಅಂದ್ರೆ ನಡೆಯಲ್ಲ.
ಮತ್ತ ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಮಾಡ್ಬಾರ್ದು.
ಯಾರು ಮಾಡ್ಯಾರ?
ಹ್ಮ್.
ಏನ್ ಮಾಡೀನಿ?
ನನಗೆ ಜಾಸ್ತಿ ಮೊದಲ ನನಗೆ ಜಾಸ್ತಿ ಪ್ರೀತಿ ಮಾಡ್ತಿದ್ದಿ, ಕಮ್ಮಿ ಜಾಸ್ತಿ.
ಹಂಗೆ ಅಪ್ಪ, ಅವು ಸಣ್ಣ ಹುಡುಗರಲ್ಲ, ಮತ್ತ ಅವೇ ದೊಡ್ಡ ಆಗಿಂದ ಪ್ರೀತಿ.
ನಿನಗೆ ನಾನು, ನನಗೆ ನೀನು, ಆಮೇಲೆ ದೊಡ್ಡ ಆಗಿಂದ. ಹಾ, ದೊಡ್ಡ.
ಅವಾಗ ನಮ್ಮಿಬ್ರು ಪ್ರೀತಿ ಜಾಸ್ತಿ ಆಗತ್ತ, ಹುಡುಗರು ದೊಡ್ಡ ಆಗ್ಬಿಡ್ತಾವಲ್ಲ. ಆಮೇಲೆ ಗಂಡ ಹೆಂಡ್ತಿ.
ಅದೇ ನೆನ್ಸು. ಆ ದೊಡ್ಡ ಆಗ್ಬಿಡ್ತಾನ, ಕಾಲೇಜ್ ಹೋಗ್ತಾನ, ಹಿಂಗ್ ಜಾಬ್ ಹೋಗ್ತಾನ, ನಾವಿಬ್ರು ಮುದುಕ ಮುದುಕಿ ಆಗ್ಬಿಟ್ಟಿರ್ತೀವಿ. ನಾವು
ನಮ್ಮಿಬ್ರು ಪ್ರೀತಿ ಹೆಚ್ಚಾಗತ್ತ.
ನನಗೆ ನೀನು, ಈ ತರ ಚಂದ ಅನ್ಸುತ್ತಲ್ಲ.
ಹಂಗದು ಗಂಡ ಹೆಂಡತಿ ಪ್ರೀತಿ ಅಂದ್ರೆ ಶಾಶ್ವತ. ನೋಡ್ರಿ, ಆರಾಮಾಗಿ ಈಗ ಮುಖ ಹಿಂಗ್ ಹಿಡ್ದಿನಲ್ಲ, ಹಿಂಗ್ ಕ್ಯಾಮ್ರಾ ಈ ಕಡೆ ನನ್ನ ಕಡೆ ಸರಿಸ್ಕೋತೀನಿ, ಹೆಂಗ್ ಬಗ್ಗೆ ನೋಡ್ತಾನ ನೋಡ್ರಿ. ತಾನು ಬರ್ಬೇಕಂತ.
ಅಟ್ಟ ಹಿಡಿದ್ರೆ ಹೆಂಗ್ ಕಾಣ್ತದೆ?
ನೋಡಿ ಹೆಂಗ್ ಬರ್ತಾನ ನೋಡಿ. ಹಿಂಗ್ ತೋರ್ಸ್ಬೇಕ ನಿನಗ ಮಕ.
ಏ, ನೀವಿಬ್ರೇ ಮಾಡ್ತೀರ, ನಾನು ಏನ್ ಮಾಡ್ಬೇಕಲ್ಲಿ? ಮೊದಲು ಇದ್ರಿ ಇಬ್ರು, ಈಗ ಮೂರ್ ಜನ ಆಗಿವಿ ನಾವು ಅಂತ. ಯಾರು ಯಾರು? ತಾತ ತಾತ ಅನ್ನಕತ್ತಾನ, ಯಾರೋ ಅರ್ಥ ಮಾಡ್ಕೊರಿ ಅಂತಂದ್ರ ನಾವು. ಹುಡುಗ ನೋಡ್ರಿ ಹೆಂಗ್ ಕರ್ಕೊಂಡ್ ಬಂದ, ಚಪ್ಪಲ್ ಇಲ್ಲ ಪಾಪ. ನಿನ್ನೆ ನೋಡಿದ್ದೆ ಇಲ್ಲಿ, ನಿನ್ನೆ ಅಲ್ಲ ಮೊನ್ನೆ ATM ಬಂದಿದ್ದೆ, ಅವಾಗ ಈ ಅಂಗಡಿ ನೋಡಿದ್ದೆ. ದಾರಿಯಲ್ಲಿ ಐತಿ, ಇಲ್ಲೈತ್ ಬಾ. ಏಯ್ ಬಾ, ನನ್ಕಿನ ಶಾಣೆ ಆಗ್ಬೇಡ ಬಾ.
ಮಾತು ಕೇಳು ಬರುವಂತ.
ಅಲ್ಲಿನೂ ಐತಿ, ನಾನು ಹಿಂಗೆ ಹೊಂಟಿದ್ದೆ.
ಅಲ್ಲಿ ಗ್ಲಾಸ್.
ಇರ್ಲಿ ಇರ್ಲಿ, ಕೆಲವೊಂದ್ಸಲ ಸೋಲ್ಬೇಕಾಗುತ್ತೆ. ಆಯ್ತು ಸರ್.
ನಾನು ನಿಮ್ಮದು ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಎಲ್ಲ ನೋಡಿ ಫಾಲೋ ಮಾಡ್ತೀನಿ.
ಹೌದಾ? Thank you, thank you sir, ತುಂಬ thanks. ನೋಡ್ತೀರಾ ಎಲ್ಲ ವಿಡಿಯೋಸ್?
ಚೆನ್ನಾಗಿ ಮಾಡಿದ್ದೀರ ಸರ್.
Thanks, thanks sir. ಇಲ್ಲೇ ವರ್ಕ್ ಮಾಡ್ತೀರಾ?
ಹಾಂ, ಇಲ್ಲೇ ವರ್ಕ್ ಮಾಡ್ತಾ ಇರೋದು.
ಹಾಂ, thanks. ಮನೆಯಲ್ಲೆಲ್ಲ ಆರಾಮಲ್ಲ?
ಆರಾಮ್ ಸರ್.
Thanks sir.
ಚೆನ್ನಾಗಿ ಮಾಡ್ತಾಯಿದ್ದೀರ, ಚೆನ್ನಾಗೈತೆ.
Thanks sir, thanks. ನೋಡಿ, ನೀವು ದೊಡ್ಡ ಗಾಡಿ ಏನಾರ ತೊಗೊಂಡ್ರೆ ಹಿಂಗಾಗಿ ಸೇರ್ಸಾಕ ದೊಡ್ಡ ದೊಡ್ಡ ಜೀಪ್ ಗತಿ ಅದಾವಲ್ಲ ಅವು. ಹೊರಗಿಂದ ನೋಡಕ್ಕೆ ಸಣ್ಣದೈತಿ, ತೆಗ್ಗೊಳಗೈತಲ್ಲ ಕಾಣಲ್ಲ. ಒಳಗೆ ಬಂದ್ರೆ ದೊಡ್ಡ ಸಾಮ್ರಾಜ್ಯ ಅಂತಾರಲ್ಲ ಹಂಗೈತಿ. ಬಟ್ಟೆ ಎಲ್ಲ ಒಂದೇ ಕಡೆ ಅಂತಲ್ಲ. ಇದು ಮೇಲೆದಾ? ಹಾಂ.
ये
ಸ್ಟಾರ್ಟಿಂಗ್ ಪ್ರೈಸ್ ಕಿಸ್ಕಾ ಕಿತ್ನಾ ಇಸ್ಕಾ?
3500।
ಹ್ಞೂ, ಫೋಲ್ಡ್ ಆಗುತ್ತಲ್ಲ
हाँ,
ನೋಡು ದೀಪ.
बेबी है फ्रंट।
ಬೇಬಿ ತೀನೋ ಸೇಮ್. ಈ ಕಡೆ ಮತ್ತೆ ಜಾಸ್ತಿ ಇದು.
वो आर4 अभी वो ज़्यादा है।
ಹಾಂ, ತೆಳಗೂ ಅದು. ಕೈ ಹಾಕ್ಬೇಕಾ ಹಿಂಗೆ? ಕುಂದರ್ಸವನಿ ಕುಂದರ್ಸವನಿಗೆ ನೋಡು,
ತಗೋ.
ಟೈಟ್ ಮಾಡಕ್ಕೆ ಬರ್ತದೆ.
ಮ್ಯಾಗ ನೋಡಕತ್ತ ನೋಡಿ ಎಲ್ಲಾರು.
एडजस्टेबल है।
ಎದ್ದೇಳಕತ್ ನಾವು.
ಎದ್ರು ಎಲ್ಲಿ ಹೋಗಲ್ಲ. ಬಿಸಿ ಬಿಸಿ ಬೇಕಂದ್ರೆ ಇಲ್ಲಿ.
ಹ್ಮ್, ಹೈ ಸುಮ್ಮನಿರಿ ಮ್ಯಾಗ.
ಸರಿ ನೋಡಿ,
ಹ್ಮ್.
ಆಗುತ್ತಲ್ಲ.
ಮಸ್ತ್ ಐತಿ.
ಬ್ರೇಕ್
ಹೆಂಗಿದ್ದಾವ ಹೆಂಗ ಅದ ನೋಡು.
ब्रेक भी होता भैया, स्लीपिंग
ಇದು ये थोड़ा ऊपर भी नहीं होता क्या ऐसा?
नहीं, ये होता है ऐसा ऐसा।
इधर भी होता है और ये वाला थ्री सिस्टम का होता है, स्लीपिंग का
ऐसा।
हाँ, स्लीपिंग का भी होता है वो?
और थोड़ा। हाँ, इसमें स्लीपिंग का भी है।
हाँ, स्लीपिंग का।
दिखाइए भैया, ये वाला। ओके।
ಯಾಕೆ ಮಕ್ಕೊಂಡಂದ್ರೆ ಹಿಂಗೆ ಹಾಕ್ಬೋದಲ್ಲ, ಹಿಂಗಾದ್ರೂ ತೊಗೊಂಡು ಹೋಗ್ಬೋದು.
ಹ್ಮ್. ಹಾ, ಆರಾಮಾಗಿ ಏನಾರು ತಿನ್ನಿಸ್ಬೋದು ಅಲ್ಲೇ ಕುಂತಲ್ಲೇನೆ.
ಹ್ಞೂ, ಇದು ಹಾಂ, ಮೆಟ್ರೆಸ್ ಹಾಕು.
ಹಿಂಗ್ ಮಾಡು. हाँ,
ಹ್ಞೂ, ಇಲ್ಲ.
ಹ್ಞೂ, ಇರಲಿ, ಓಕೆ, ಡನ್.
कलर भी है ना इसमें?
कलर वो एक ही कलर वो मॉडल
एक ही है।
ಒಂದೇ ಕಲರ್.
ये ब्लू दूसरा मॉडल, वो ब्लू
हाँ।
वो दोनों सेम है।
ದುಡ್ರಿ ಒದ್ದಾಡೋದು.
ये दोनों सेम है।
ಸುಮುಖ.
इसका एक ही मॉडल है, सेल हो गया सब।
ಮುಖ ಸುಮುಖ.
ಯಾವ್ದು ಇರ್ಲಿ?
ಹಾಂ, ಇದೇ ಇರ್ಲಿ ಬಿಡು.
ಇರ್ಲಿ ಬಿಡ.
ಹ್ಞೂ, ಇರ್ಲಿ ಇರ್ಲಿ, ಒದ್ದಾಡ್ತೈತೆ ಹುಡುಗಿದ್ರೆ.
ಇರ್ಲಿ ಕಲರ್. ಇದು.
ಹಾಂ, ಗ್ರೀನಾ?
ಸಣ್ಣದೈತಿ ಇದು ಅದ್ರ.
ಸಣ್ಣದೈತಿ, ಫುಲ್ ಸಣ್ಣ.
वो डर है।
ಯಾಕ?
ओ ओ ओ ओ ओ
ಯಾಕ?
ओ, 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 ओ। नहीं हो रहा है, जोर से कीजिए।
ಕೇಳೋ ಅಂದ್ರ ಭಯ ಇದು ಮಾಡಲ್ಲ, ಅವನಿಗೆ ಏನ್ರ ಇದು ಮಾಡಿಸ್ತಾನ, ಸಾವಕಾಶ ಮಾಡೋದು.
हम्म हम्म हम्म।
ಮೂರು ಸ್ಟೆಪ್ ಇರುತ್ತೆ.
ಹಾಂ.
ಹಿಂಗೆ ಇದೈತಲ್ಲ, ಇದು ಇದು
ಅಲ್ಲಿದೆಯಾ? ಓಕೆ ಓಕೆ ಓಕೆ
ಹ್ಞೂ.
ओ ओ ओ ओ ओ।
ಹಿಂಗೆ ಮೇಲೆ ಮಾಡಬೇಕು.
ಹಾಂ, ಓಕೆ.
बोल दो।
ಸರಿ.
ಹಾಂ, ಓಕೆ ಭಯ್ಯ.
ನಿಮಗೆ ಎಷ್ಟು ಬೇಕು?
नहीं, ये वाला खोलो। हम्म।
ಬನ್ನಿ ಬನ್ನಿ.
अभी।
फोल्ड कैसा करना है? फुल फोल्ड पूरा।
हाँ, होता है करते तो।
ಹ್ಞೂ.
उसको बुलाइए, बुलाऊं शेखर भैया को?
ಕೆಳಗೆ ಸ್ಪೇಸ್.
शेखर भैया।
ಇಷ್ಟು ಫೋಲ್ಡ್ ಆಗುತ್ತೆ. ಇಷ್ಟು ಫೋಲ್ಡ್ ಆದ್ಮೇಲೆ ಲಾಕ್ ಆಗುತ್ತೆ ಈ ಥರ.
ಹ್ಞೂ,
ಹಿಂಗೆ ಲಾಕ್ ಆದ್ಮೇಲೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ನೀವು ಈ ಥರ. ಇದು ಆಮೇಲೆ ಹಿಂಗೆ ಓಪನ್ ಆಗುತ್ತೆ. ಮತ್ತು ಇದ್ರಲ್ಲಿ ತ್ರೀ ಪೋರ್ಷನ್ ಬರುತ್ತೆ ನಾರ್ಮಲ್ ನಿಮಗೆ. ಸ್ಲೀಪಿಂಗು, ರಿಕ್ಲೈನಿಂಗ್, ಸಿಟ್ಟಿಂಗ್ ಪೋರ್ಷನ್ ಬರುತ್ತೆ. ಮತ್ತು ಆಫ್ ಕೆನೋಪಿ ಇರುತ್ತೆ.
ಹ್ಞೂ
ಮತ್ತು ಈ ಥರ ರಿವರ್ಸ್ ಬ್ಯಾಂಡ್ ಇರುತ್ತೆ, ಹಿಂದೆ ಮುಂದೆ ಮಾಡ್ಕೊಂಡು.
दिखाया हुआ, वो दिखाया।
ಅದಕ್ಕೆ ಆಯ್ತು ಸಬಿ.
ಹ್ಞೂ. ನೋಡಿ.
ಹ್ಞೂ.
ನೋಡಿ, ಡಿಸ್ಕೌಂಟ್ ಆಯ್ತು.
ಚಂದ.
ಡಿಸ್ಕೌಂಟ್ ಚೆಕ್ ಮಾಡಿ.
ಲಾಸ್ಟ್ ಪ್ರೈಸ್.
ಚೆಕ್ ಮಾಡಿ.
ಆರು.
ನೋಡಿ.
ಓಕೆ ಆಯ್ತು. ಹಾಂ.
ಓ ಕ್ಲಾಕ್ ಮೇಲೆ ಕಾಲ್ ಮಾಡ್ತೀನಿ ಒಂದು.
ಹಾಂ.
9 ಓ ಕ್ಲಾಕ್ ಮೇಲೆ ಜಸ್ಟ್ ಕಾಲ್ ಮಾಡ್ತೀನಿ, ಇಲ್ಲಾಂದ್ರೆ ಮಾರ್ನಿಂಗ್ 10 ಓ ಕ್ಲಾಕ್ ಕಾಲ್ ಮಾಡ್ತೀನಿ. ಆವಾಗ ಡಿಸ್ಕೌಂಟ್ ಇರುತ್ತೆ ನಿಮಗೆ ಅದು.
ನಿಮ್ಮ ನಂಬರ್.
ಎಲ್ಲ ನಮಗೆ ಇಷ್ಟ ಆಗಿತ್ತು, ಕ್ವಾಲಿಟಿನೂ ಚಲೋ ಇತ್ತು. ಓಕೆ, ತೊಗೊಳಕತ್ತಿದ್ವಿ. ಅವರು ಸ್ಟಾರ್ಟಿಂಗ್ ಏನಂದ್ರೆ ನಮ್ಗೆ 3000 ಹಿಂಗೆ ಆಗುತ್ತೆ ಡಿಸ್ಕೌಂಟ್ ಹೋಗಿ ಅಂದರು. ಅದಕ್ಕೆ ನಾವು ಆಯ್ತು, ಇನ್ನೊಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿಸಿ ಓಕೆ ಮಾಡ್ಬೇಕಂತ ಮಾಡಿದ್ವಿ. ಆಮೇಲೆ ಅವ್ರು ಅಂದರು 4800 ಅಂತ.
ಯಾಕೆ 4800 ಅಂದ್ರೆ ಅದು ಟೈಮ್ ಟೈಮಿಗೆ ಡಿಸ್ಕೌಂಟ್ ಚೇಂಜ್ ಆಗ್ತಿರುತ್ತಂತ. 4 ಗಂಟೆಗೆ ಮುಗೀತಂತ ಅದು ಡಿಸ್ಕೌಂಟು, ಆನ್ಲೈನ್ ಒಳಗೆ ಚೇಂಜ್ ಆಗ್ತಿರುತ್ತಂತ. ಅದಕ್ಕೆ 9 ಗಂಟೆಗೆ ಒಂದು ಸರಿ ಫೋನ್ ಮಾಡ್ತೀವಿ, ಅವಾಗ ಡಿಸ್ಕೌಂಟ್ ಬಂದಿರುತ್ತೆ. ಆಮೇಲೆ ಅವಾಗ ಜಾಸ್ತಿ ಇರುತ್ತೆ ಡಿಸ್ಕೌಂಟು, ಅವಾಗ ಫೋನ್ ಮಾಡ್ತೀವಿ ಬಂದು ತೊಗೊಂಡೋಗ್ರಿ, ಇಲ್ಲ ಬೆಳಗ್ಗೆ 10 ಗಂಟೆಗೆ ಮಾಡ್ತೀವಿ ತೊಗೊಂಡೋಗ್ರಿ ಅಂತಂದ್ರು.
ತೆಗೀದು ಎಷ್ಟು ಜಲ್ದಿ ತೆಗಿ.
ಈಗ ಮೊದಲು ಕಿಟಕಿ ತೆಗಿಬೇಕಾಗೈತಿ.
ಶಪ್ಪ.
ನಾ ಇಲ್ಲೋಡ ಏಯ್ ದೀಪ,
ಯಪ್ಪ ದೇವ್ರೆ. ಈಗ ಆರೋಗ ನಿನ್ನೆ ಪ್ರೇಮು ತಗೊಂಡ್ ನಾನು ಬಟ್ಟಿ ತೋರಿಸ್ಬೇಡ ಅಂದವ, ತೋರ್ಸಿದ್ರ ಮತ್ತ ಚಂದ ಅನ್ಸಂಗಿಲ್ಲ ಅವಾಗ ಹಾಕೊಂಡಾಗ ಅಂತಂದು ಈಗ ನಮ್ಮ ಆರೋಗ್ಯ ತಗೊಳಕ್ ಹೊಂಟಿವಿ ಪಾಪ ಬಟ್ಟಿ. ಅವ್ನ್ ಬಿಟ್ಟು ಏನೈತ್ರಿ ನಮಗ, ಸುಮ್ ಅಂತೀವಿ ಹಂಗೆ ತಗೊಳಂಗಿಲ್ಲ ಅಂತ. ಈಗ ಅವಂಗ ಹೋಗಿ
ಅವನು ಎಲ್ಲ ಹಾಕೊಂಡಿದ್ದೆ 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 ಆಗ್ಯಾವ.
ಅದೇ ಆಗ್ಲೇ ಉಂಗ್ಲೆ ಹಾಕಾಕತ್ತೀವಿ. ಹೋಗಿ ಅವಂಗ ಒಂದಿಷ್ಟು ಚಂದಂದ್ ಬೀಚ್ ಒಳಗ ಅಡ್ಡಾಡಕ ಅವಂಗೂ ಚಂದ ಅನ್ನೋ ಬಟ್ಟೆ ತಗೊಳಮ್ಮ.
ಇನ್ನ ದೊಡ್ಡವ ಇದ್ರೆ ಭಾರಿ ಆಕಿತ್ತಲ್ಲ, ಒಂದ್ ವರ್ಷ 2 ವರ್ಷ ನಾವು ಇದ್ನಂದ್ರ ಮಸ್ತ್ ಚಂದ.
ಅವಂಗೂ ಬಾರಿ ಬಟ್ಟೆ ಸಿಗ್ತಿದ್ವು. ಈಗ ಹೋಗಿ ವಿಶಾಲ್ ಮಾರ್ಟಿಗೆ ಹೋಗಿ ಹುಡುಕ್ಯಾಡಿ ತಗೊಂಬರ್ಬೇಕು ಈಗ ಅವನಿಗೆ ಬಟ್ಟೆ. ಯಾರೋಗ್ ಬಟ್ಟಿ, ಯಾರೋಗ್ ಬಟ್ಟಿ, ಯಾರೋಗ್ ಬಟ್ಟಿ. ಹೊರಗ್ ಜಾಗ ಇಲ್ಲ, ಅದಕ್ಕ ಒಳಗ್ ತಂದ್ ನಿಂದ್ರಸಾಕತ್ತ. ವಿಶಾಲ್ ಮಾರ್ಟ್ ಮುಂದ ಎಲ್ಲ ಹಚ್ಬಿಟ್ಟಾರ ಗಾಡಿಗಳು, ಒಳಗ್ ಪಾರ್ಕ್ ಮಾಡಕತ್ತ.
Bengaluru from most wanted, Bengaluru from Aarav. ಇದು ಲೇಡೀಸ್ ಚಸ್ಮಾ ದೀಪ ಹಾಕೊಂಡ್ ಹೆಂಗೆ ಕಾಣೋದು ನೋಡು. ಏ ನೋಡ್ತೀನಿ ಮೇಲೆ ನೋಡ್ತೀನಿ ಹೆಂಗೆ ಕಾಣುತ್ತೆ ಗೋವಾ. ಹಿಂಗೆ ಹಾಕೋ ದೀಪ,
ಛೀ ಅಲ್ಪ ಇಷ್ಟನಾಗ ಹಿಡಿ.
ಇಲ್ಲ ಹಾಕಲ್ಲಿ ಎಲ್ಲ ಗೊತ್ತಿದ್ದವ್ರ ಗೊತ್ತೇ ಏನು? ಹಾಂ ಅಲ್ಲ ದೀಪ, ನಿನಗೆ ತ್ರಾಸ ಆಗ್ಬಾರ್ದಂತ ನಾ ಲಿಫ್ಟ್ ಇದು ಮಾಡಕತ್ರ, ನೀ ಏನು ನೀನೇ ಎರಡೆರಡು ಸಲ ಕರ್ಕೊಂಡು ಅಡ್ಡಾಡಕತ್ತಳ, third floor second floor first floor ಅಂತ. ನಿನಗೇನು ತ್ರಾಸ ಆಗಲ್ಲ ಬಿಡಪ್ಪ. ಇಲ್ಲೇನದು?
ಇಲ್ಲ ಇಲ್ಲ.
ಇಲ್ಲೆಲ್ಲ ಹಾಂ ಇಲ್ಲೇ ಎಲ್ಲ ಅಡ್ಡಾಡ್ಸಿದೆ ಅಲ್ಲಿ, ಊರು ಅಡ್ಡಾಡ್ಸ್ಕೊಂಡ್ ಬಂದೆ, ವಿಶಾಲ್ ಮಾಟ ಅಡ್ಡಾಡ್ಸಿದೆ ಎಲ್ಲ ಊರ.
ವಾವ್ ನೋಡಿ ಎಷ್ಟು ಬಂದವ ಹುಡುಗರು ಬಟ್ಟಿಗ.
ಏನು ಏನ ಅಂದಲ್ಲ? ವಾವ ವಾ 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 ವಾವ ಚಲೋ ಐತಿ ವಾವ್ ಅನ್ನ.
ಹಾ ಆರೋಗ್ ತಗೊಂಡಿದ್ದು ಬಟ್ಟಿ ಇಲ್ಲಿ ಐತಿ ನೋಡ್ರಿ. ನೋಡು
ನೀನು ನಾನು
ಇಲ್ಲಿ ಇಲ್ಲಿ ಇಲ್ಲಿಂದ ನೋಡು ಶರ್ಟ್ಗಳು
ಶರ್ಟ್ ಬೇಡ, ಬಿರ್ಸದ ಬೇರ್ಸಲ್ಲ ಬಿರ್ಸದ.
ಬೇಸದವ. ಬರೀ ಹಂಗಸದ್ರಾಗ ಬಂದ ನೋಡಿ ಅಂತ
ಇದು ನೋಡಿ ಚಂದ ಐತಿ ಅಂತ
ಇಲ್ಲಿ ಹಾಕೊಂಡನಲ್ಲ ಅದೇ.
ನಾವು ತಗೊಂಡಿವಲ್ಲ.
ಬೀಚ್ ಒಳಗೆ ಹಾಕುವಂಥದ್ದು ಚಂದ ಬಸ್ ಮಸ್ತ್ ಇರ್ಬೇಕು ಅಂತ. ಎಲ್ಲದ ಇಟ್ಟಿಟ್ಟು ತಗೊಂಡೆ ನೀವು ಬಾನು.
ಇಲ್ಲಿ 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 ಇಲ್ಲಿ
ಎದುರಾಗತ್ಲಿ ಅವನಿಗೆ ಆಪ್ತೋಳು.
ಸಮ್ಮರ್ ಇಲ್ಲಿ ಇಲ್ಲಿ ನೋಡೋಣ, ಚಾಯ್ಸ್ ಮಾಡು.
ಮಾಡಿ ಚಾಯ್ಸ್ ಮಾಡಿ, ಪಟ್ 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 ಪಟ್.
ನೋಡು. ಹ್ಞೂ, ನಿನಗೆ ಇಲ್ಲ. ಟ್ಯಾಟೆ ಟ್ಯಾಟೆ ಹಿಡಿ.
ಇದೊಂದು ಸೆಲೆಕ್ಟ್ ಆಯ್ತು ನೋಡ್ರಿ ಆರಾಮ್ ಡ್ರೆಸ್.
ಹ್ಞೂ, ಬೇಡ ಬೇಡ, ಸೈಜ್ ನೋಡ್ತೀವಿ, ಅವನಿಗೆ ಬರೋ ಸೈಜ್ ನೋಡ್ದ ತಿಂದು
ಎಲ್ಲ ಹುಡುಗಿಯರ ಬಟ್ಟಿನೇ ಚಂದ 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 ಅದಾವ, ಗಂಡ್ ಮಕ್ಳಿಗೆ ಸಿಗಂಗೇ ಇಲ್ಲ ಜಲ್ದಿ. ಇವೆರಡು ತೊಗೊಂಡೈತೆ ನೋಡ್ರಿ ಆರವ್.
ಏ ಬಾರಿ.
ಬೀಚ್ ಒಳಗೆ ಹಾಕೋ
ಹ್ಞೂ, ಇವ ನೋಡಿ ಹೆಂಗೆ ನೋಡಕತ್ತಾನ. ನನಗೊಂದು ಹಾಕ್ರಿ ಅಂತದಂತ ನಾವು.
ಹೆಂಗೆ ಕಾಣ್ತೈತೆ ಮಮ್ಮಿ? ಆರವ್ ನೋಡಿ.
ಉಣಗತ್ತಾನೆ ಅವ. ಕೈ ಬಿಡು. ಅಣಿಕೆ ಯಾಕೆ ನೋಡ್ಬೇಕಾಗತ್ತವ? ಸಣ್ಣ ಇಲ್ಲಲ್ಲ.
ಸಣ್ಣ ಇಲ್ಲ.
ಆ ಹುಡುಗ ಅವ ಇದು ಭಾರಿ ಆತವ. ಆರೋ ಟ್ಯಾ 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 ಟ್ಯಾ. ಚಲೋ ಐತಿ ಇದು. ದೊಡ್ಡದಾಗತ್ತೆ ಇದು, ದೊಡ್ಡದಾಗತ್ತ ನೋಡು ಮಾಕು.
ನಿನಗ
ನನಗಲ್ಲಿ ಅವನಿಗೆ. ನೀ ನನಗೆ ಅಸಹ್ಯ ಮಾಡಕ್ ಬರಬೇಡ. ಉದ್ದಲೇ ಉದ್ದಲೇ ಟ್ಯಾ ಟ್ಯಾ.
ಇದು ಹೌದಾ ಅಂದ್ರೆ ನೀ ಈಗ ನೀನೊಂದು ನಾನೇ ಫ್ರೆಂಡ್ ಆಗತ್ತ.
ಏನು? ಹಾಂ, ಟೈಟ್ ಆಗಲ್ಲ ಇದು? ಆಗತ್ತಲ್ಲ ಇಲ್ಲೇ ಬರ್ತಿರ್ಬೋದು ಅವನಿಗೆ ಇದು ಅಂದ್ರೆ, ಆದ್ರೆ ದೊಡ್ಡದಾಗತ್ತೆ.
ಪ್ರೇಮು ನಾ ಜ್ಯೂಸ್ ತಂದು ಕೊಟ್ಟಿನಿ ನೋಡ್ರಿ. ನನಗೆ ವಾಟರ್ ಮೆಲನ್ ಜ್ಯೂಸ್, ಅವನಿಗೆ ಸಪೋಟ. ಚಲಿತಾನ
ಈ ಚತನ್ ಚಲಿಯಲ್ಲಿ ಇಲ್ಲಿ ಗುಬ್ಬಿ ಹತ್ತಂಗ.
ತೋರ್ಸು. ಯಾವ
ಟಿಶ್ಯೂ ತಗೋ ಅಲ್ಲಿ, ಟಿಶ್ಯೂ ತಗೋ.
ನೋಡ್ರಿ ಆರವ್ ನಾ ಕುಡಿಯಾಕತ್ತೀನಿ, ಕೈ ಹೊಡೆದ್ಬಿಟ್ಟ, ಎಲ್ಲ ಚೆಲ್ಬಿಟ್ಟ ಜ್ಯೂಸ್. ಎಂತ ಆರವ್ಲೇ ಮಗನೇ ನೀವು, ಎಂತ ಮಗನ ಮಗ ಅದಿದೆಯಪ್ಪ, ಎಂತ ಮಗ ಅದಿದಿ.
ಒರ್ಸೋಲಿ ಹಿಡಿ ಕೈ.
ತಿಂತಾನ ಈಗ ಅದನ್ನೇನು ಒರೆಸ್ಕೊತಾನ. ತೋರ್ ಹಿಡ್ಕೊ ಅವನಿಗೆ, ನಾ ಒರೆಸ್ಕೋತೀನಿ.
ಅವೆರಡು ಒಯ್ದಲ್ಲಿ ಹಾಕ್ಬಾರ್ದು. ಏನ್ ಮಾಡೋಕು? ತಗೋ ಟಿಶ್ಯೂ, ಮತ್ತೆ ಟಿಶ್ಯೂ, ಇನ್ನ ಎಷ್ಟು ಟಿಶ್ಯೂ?
ಆರಾಮ್ ನಾಟಕ ನೋಡ್ರಿ. ಇಷ್ಟೊತ್ತನ ಎಷ್ಟು ನಾಟಕ ಮಾಡಾಕತ್ತಿದ್ದ, ಈಗ ಫೋನ್ ಹಿಡಿಯನ್ ಗಪ್ಪಕ್ಕನ.
ಊಟ ಮಾಡಕತ್ತಿದ್ದೆ ಅಂತ ಸುಮ್ಮ ಬಿಟ್ಟಿನಿ. ತೋರಿಸ್ ನೋಡಿ ಮಾಡಿ. ಎಷ್ಟು ಜೋರು ಚೀರಾಗತ್ತಿದ್ದೆ ಅಷ್ಟು ಜೋರು ಚೀರ್ಬೇಕು ಈಗ. ಏ ಹಿಂಗಿಲ್ಲ, ಹಾಗಾಗಿ ಊಟ ಮಾಡೋದು ಎಷ್ಟು ಒದ್ರಾಗತ್ತಿದ್ದಿ ತಿರ್ರತ್ತ ತೂ ಅಂತ ಹೇಳಿ.
ಅವ್ನ್ ಗುಡ ಹಿಡಿದ್ರೆ ಅಷ್ಟು ಮಾಡ್ತಾನ ನಾವು.
ಅವನಿಗೆ ಕ್ಯಾಮ್ರಾ ಬರೋಣ ನಾಟಕ ಚಾಲು ಮಾಡ್ತಾನ. ಏನಂತ ದ್ರ್ ಆರು ದ್ರ್ ಟ್ಯಾ ಟ್ಯಾ. ನೋಡ ಈಗ ಹೆಂಗ್ ಕರೆನ ಹೆಂಗ್ ಬರ್ತಾನ ನೋಡ. ಆರು ಯಾರು ಆರು ಆರು ಈಗ ಬಾ ಆರು ಬಾ ಬಾ. ನೋಡ ಈಗ ಹೆಂಗ್ ಬರ್ತಾನ ನೋಡ. ಹೊಸ ತೋರಿಸ್ಲೆ ಆರೋ, ಒಂದೊಂದು ಹೊಸ ತೋರಿಸ್ಲೆ ನಿಮಗ.
ಹ್ಮ್ ಹ್ಮ್.
ಸರಿ ಆರು ಬಾ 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 ಬಾ. T T T T T T ಟ್ಯಾ. ಹಡಿ. ಬರುತ್ತಾನೋ ಆರವ ಕುಂದ್ರದ್ ಕಲಿಯವಲ್ಲ, ಕುಂದ್ರದ್ ಕಲಿಯವಲ್ಲ ಅಂತಿದ್ವಿ. ಈಗ ಕಲ್ತ ಕುಂದ್ರದವ. ಅಂದ್ರೆ ಕಂಪ್ಲೀಟ್ ಫುಲ್ ಕಲ್ತಿಲ್ಲ, ಒಂದು 85-90%. ಅಂದ್ರೆ ಬೀಳ್ತಾನೇನು ಹಿಂದಕ್ಕೆ ಅನ್ನೋ ಅಂಜಿಕೆ ಇರುತ್ತೆ. ಅದು ಬಿಟ್ರೆ ಕಂಪ್ಲೀಟಾಗಿ ಕುಂದಿರ್ತಾನೆ ಈ ಸದಾರ. ಯಾರು ಕುಂತ ತೋರ್ಸಪ್ಪ.
ಕುಂತಮ್ ಕುಂದ್ರ ಮಗನೇ, ತಳ ಕುಂದ್ರು.
ನಡ್ರಿ ನಿಮ್ಮ ಮನೆ ಹೇಳ್ದಂಗೆ ಮಾಡ್ಲಿ ಏನಂತಾನು.
ನೋಡ್ರಿ, ತಾನೇ ಕೂತಾನ ಒಬ್ನೇ.
ಡ್ರೆಸ್ ಚೆಕ್ ಮಾಡಾಕತ್ತ.
ಡ್ರೆಸ್ ಚೆಕ್ ಮಾಡತ್ತಾನ. ಅವನಿಗೆ ತಂದಿದ್ವಲ್ಲ ಡ್ರೆಸ್, ಅವ್ನು ನೋಡಕತ್ತಾನ ಚಂದ ಅದ ಏನಿಲ್ಲ ಅಂತ, ತಾನ ಚಂದ ಅದ ಏನಿಲ್ಲ ಅಂತ. ಬಾಯಿಗೆ ಇಟ್ಕೋಬಾರ್ದಪ್ಪ ರುಮಾ.
ಏ ಹೊಸ ಹೊಸ ಡ್ರೆಸ್ ಇಟ್ಕೋಬಾರ್ದು ಬಾಯ್.
ಅದನ್ನ ಜಕ್ಕೊಂದೀಗ.
ಬರೀ ಬಾಯ ಅಲ್ಲ, ಬರೀ ಬಾಯ ಅಲ್ಲ.
ಬೀಳ್ತಿ ಬೀಳ್ತಿ ಬೀಳ್ತಿ.
ಅವನಿಗೆ ಹಾಕಿ ನೋಡಿ ಡ್ರೆಸ್ ಹೆಂಗೆ ಕಾಣ್ತಾನ.
ಆರೋಗ ಒಂದು ಇದು ತಂದೀವಿ ನೋಡ್ರಿ, ಟಾವೆಲ್. ಅವ್ನು ಟಾವೆಲ್ ಮೆತೋನ್ ಟಾವೆಲ್ ತಂದೀವಿ.
ಅವ್ರ ಡ್ರೆಸ್ ಹೆಂಗೆ ಕಾಣ್ತಾನ ಹಾಕಿ ನೋಡು ಅವನಿಗೆ.
ಬಾ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಅಮ್ಮ, ಈ ಕಡೆ ಬಾ.
ಯಾರು ಅದು ಹಾಕಿ ನೋಡಿ ಡ್ರೆಸ್ ಹೆಂಗೆ ಕಾಣ್ತಾನ.
ಹಾಕಿ ನೋಡ್ಲ್ಯಾ? ಅಲ್ಲೇ ಹಾಕೊಂಬಿಡ ನೀನು. ಬಟ್ಟೆ ಒಗ್ಯಾಕ ಕ್ಲಿಪ್ ಇರಲಿಲ್ಲ, ಹಂಗೆ ಒಗದು ಹಾಕಿ ಹಾಕಕ್ಕ ಅದಕ್ಕೆ ಒಂದು ಕ್ಲಿಪ್ ತೊಗೊಂಬಂದಿ ನಾನು. ನಿನ್ನೆ ಒಂದು ಚೈನ್, ನಿನ್ನೆಲ್ಲ ಮೊನ್ನೆ ಒಂದು ಚೈನ್ ತಂದಿದ್ದೆ, ನೋಡಿರ್ಬೋದು ನೀವು ಹಾಕೊಳಕಂತ. ಅದು ಡಬಲ್ ಇತ್ತು, ಸಿಂಗಲ್ ಮಾಡ್ಬೇಕಂತ ತೊಗೊಂಬಂದು ಕೂತೀನಿ ಇಲ್ಲಿ ಹಿಡ್ಕೊಂಡು. ಸಿಂಗಲ್ ಮಾಡಕ್ಕೆ ಬರೋಗಿತ್ತು, ಸುಮ್ ಕೂತೀನಿ. ತಮ್ಮಲ್ಲ ನಾ ಮಾಡ್ಕೊಡ್ತೀನಿ ತಾಯಿಲ್ಲ ಅಂತ ಇಸ್ಕೊಂಡ. ಒಂದೇ ಹರಿತಂದ್ರೆ ನೋಡ ನಿನಗೆ ಹೆಂಗೆ ಮಾಡ್ತೀನಿ ಅಂತಂದೀನಿ. ತೋರ್ಸದನ್ನು, ಅದು ಚೈನ್ ತೋರ್ಸು, ಏನು ಮಾಡಿದೆ ನೋಡ್ತೀನಿ ತಾ ಹೆಂಗೆ ಮಾಡಿ ನೋಡ್ತೀನಿ, ಹೆಂಗೆ ಮಾಡಿ ಅಂತವ.
ಏನ? ಯಾಕ? ಯಾಕೆ
ಸಿಂಗಲ್ ಬೇಕಿಲ್ಲ ಮತ್ತೆ ನಾನು ಮಾಡ್ಕೊಡ್ತೀನಿ ಅಂದಿಲ್ಲ.
ಮಾಡ್ಕೊಡ್ತೀನಿ ನಾ ಬಿಡು.
ಹ್ಞೂ ಮತ್ತೆ ಕೊಡು, ಏನು ಮಾಡಿ ತೋರಿಸು, ಜಲ್ದಿ ತೋರ್ಸು, ಪಟ್ಟನ್ ತೋರ್ಸು.
ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಸಿಟ್ಟು ತೋರಿಸ್ಬೇಡ ಪ್ರೇಮ, ಕೊಡು ಪ್ಲೀಸ್, ನೋಡ್ತೀನಿ.
ಅದಕ್ಕೆ ಹೇಳೋದು, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ.
ಹಾಂ ಹೌದಾ?
ನೀನು ಒಳ್ಳೇದಕ್ಕೆ ನಾ ಸಿಂಗಲ್ ಮಾಡ್ಕೊಟ್ಟಿನಿ, ನನಗೆ ಬಯಸೋ ಸಂಬಂಧ ನೀವು ವಿಡಿಯೋ ಮಾಡಾಕತ್ತೀನಿ.
ಹ್ಞೂ ತಂಬಲ್ಲಿ ನೋಡ್ತೀನಿ ನಾನು ಹೆಂಗೆ ಸಿಂಗಲ್ ಮಾಡಿಕೊಟ್ಟು ನೋಡ್ತೀನಿ.
ಸೈಕಲ್ ಸವಾರ ಪ್ರೀತಿ ಹಾಕೇ ಬಿಡ್ತೀನಿ ತಡಿ.
ಇಲ್ಲಿ ಹಿಡ್ಕೊ ನೀವು, ನಾನು ನೋಡ್ತೀನಿ ಸೈಕಲ್ ಸವಾರ.
ಮಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಹಿಡ್ಕೊ ಇದನ್ನು,
ಅಷ್ಟು ತೆಳ್ಳಂದು ಬಂಗಾರದ ಚಂದ ಕಾಣತ್ ನಾವು.
ಚಂದ ಕಾಣುತ್ತಲ್ಲ.
3 ದಿನ ಅಂತ ಮಾಡಿದ್ದೇನ?
ನೋಡ್ತೀನಿ ತಡಿ, ನೋಡ್ಕೊಂಬರ್ತೀನಿ.
ಮತ್ತೆ ಮತ್ತೆ ನೋಡ್ತಿ ಹಾಕಿನಿ.
ಹಿಡ್ಕೊ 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 ಹಿಡ್ಕೊ.
ನಮಸ್ತೆ ನಮಸ್ತೆ, ಬರ್ರಿ. ಹುಡುಗ ಭಾಳ ಕಿಡಿಗೇಡಿ ಐತಿ ನಮ್ಮ ಹುಡುಗ. ನಮ್ಮ ಹುಡುಗ ಭಾಳ ಕಿಡಿಗೇಡಿ ಐತ್ರಿ. ಕೃಷ್ಣ ಭಾಳ ಕಿಡಿಗೇಡಿ ಐತಿ ಅದು, ಕಿಡಿಗೇಡಿ ಕೃಷ್ಣ ಐತೆ ಅದು. ಇದು ಒಂದು, ಎರಡು, ಇದೊಂದು ಮೂರು, ಮೂರು ಸೇಮ್ ಪ್ರೈಸ್ ಅದಾವೆ. ಯಾವ್ದು ತೊಗೋಬೇಕಂತ ಕನ್ಫ್ಯೂಸ್ ಒಳಗದೀನಿ. ಕಲರ್ ಅಷ್ಟೇ, ಮತ್ತೇನಿಲ್ಲ, ಎಲ್ಲ ಸೇಮೇ ಐತಿ. ಫೈನಲಿ ನಮ್ಮ ಆರೋಗ್ಯ ತೊಗೊಂಡ್ವಿ ಗಾಡಿ. ಮನೆಗೆ ಹೋಗಿ ಕುಂದರ್ಸಿ ತೋರಿಸ್ತೀನಿ ನಿಮಗೆ. ದೀಪ ಸೆಲೆಕ್ಟ್ ಮಾಡಿಲ್ಲ, ಕಲರ್ ಮೂರು ಕಲರ್ ಬಿಟ್ಟೆ, ಸೆಲೆಕ್ಟ್ ಮಾಡಿಲ್ಲ. ಇದು ಎಂಥ ವಿಚಿತ್ರಪ್ಪ ಅನ್ನಿಸ್ತು ನನಗೆ. ನಿನ್ನೆ ತೊಗೊಂಡ್ರೆ 4800 ಅಂತ ನಿನ್ನೆ ತೊಗೊಂಡ್ರೆ, ಇವತ್ತು ತೊಗೊಂಡ್ರೆ 3000. ಇವತ್ತಂದ್ರೆ 10 ಗಂಟೆಗೆ ತೊಗೊಂಡ್ರೆ 3300 ಅಂತ. ಎಲ್ಲಿಂದ ಎಲ್ಲಿ ಡಿಫ್ರೆನ್ಸ್ ಎಷ್ಟಾಯ್ತು? 1000 ಒಂದು 1500 ರೂಪಾಯಿ ಡಿಫ್ರೆನ್ಸ್ ಆಯ್ತು ಗೈಸ್. ನಿನ್ನೆ ರಾತ್ರಿ ತೊಗೊಳೋದಕ್ಕೆ ಈಗ ಬಂದು ತೊಗೊಳೋದಕ್ಕೆ. ನಿಂದೆ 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 ಸಮಾಧಾನ ಮಾಡ್ಕೊ ನಿಂದೆ.
ನಿಂದೆ ಗಾಡಿ, ನಿಂದೆ ನಿಂದೆ ಗಾಡಿ ಗಾಡಿ ಗಾಡಿ.
ನಿಂದೆ ಯಾರೋ, ನಿಂದೆ ನಿಂದೆ ಮಗನೇ. ಹಾಂ.
ಖುಷಿ ಆಗೈತೆ.
ಮುರಿಬೇಡ ಮುರಿಬೇಡ, ಆದ್ರೆ ಒಂದು ಸ್ವಲ್ಪ ದಿನಾರ ಬರಲಿ, ಮುರಿಯಾಕ ಹೋಗ್ಬೇಡ ಜಲ್ದಿ. ಏನು ಹಾಂ, ಅವ ಏನು ಮಾಡಕ್ಕೆ ಹೋಗ್ಬೇಡ, ಒಂದು ಸ್ವಲ್ಪ ದಿನ ಬರಲಿ, ಆಮೇಲೆ ಮುರಿಯಾಕತ್ತಿ.
ಇದ್ರಾಗ ಕುಂದಿರ್ತೀನಿ ಬಾ.
ನೀ ಮುರಿತಿ ಅಂತ ಗೊತ್ತೈತಿ, ಕುಂದರ್ಸೋ.
ಅಬ್ಬಬ್ಬಬ್ಬಬ್ಬ, ಜೋರೈತಪ್ಪ ಜೋರ್.
ನೋಡ್ರಿ, ರಿಮೋಟ್ ಬ್ರೇಕ್ ನೋಡ್ರಿ, ಆರಾಮ್ ಹೆಂಗೈತಿ ಬ್ರೇಕ್ ನೋಡಿ ಇಲ್ಲಿ. ಹಿಂಗಾಗ್ತದ.
ಇಷ್ಟ ಆತ್ ಮಗನೇ, ಇಷ್ಟ ಆತು, ಇಷ್ಟ ಆತು. ಇದಾರ ಪ್ರೇಮು, ಏನ ಮುಂದೆ ಏನ್ ಬರತ್ತಾವ ಕಾಣಾಗ್ತಿಲ್ಲ ಅದು.
ಮತ್ತೆ ಹಿಂಗ್.
ಮತ್ತ ಹಂಗಾರ ಬಳಸ್ಕೊಂಡು. ಈ ಕಡೆಯಿಂದ ಹಿಂಗ್ ಹಿಡ್ಕೊಂಡು ಹೋಗುದು, ಬೇಕಾದ್ರ ಮತ್ತ ಅವ ಏನ್ ಮಾಡಾಕತ್ತ ನೋಡ್ಕೊಂಡು ಹೋಗ್ಬೇಕಂದ್ರ ಆ ಕಡೆಯಿಂದ.
ಬೆಳಕ್ ಬೇಕಂದ್ರೆ ಈಗ.
ಅಬ್ಬ ಸಣ್ಣ.
ನಡಿ, ಸಾಕ್ ನಡಿ.
ಸಾಕ್ತಂಬ.
ತಳಗ ತಳಗ.
ತಳಗ್ ನೋಡ್ರಿ ಇಲ್ಲಿ ಆರಾಮ್ ಸ್ಟೋರೇಜು, ಅವ್ನ ಊಟ ಗೀಟ ಏನಾರ ಡೈಪರ್ ಗೀಪರ್ ಇಟ್ಕೊಂಡು ಹೋಗೋದು ಇಲ್ಲಿ. ಚಂದ ಐತಿ.
ಎಲ್ಲ.
ನೋಡ್ರಿ.
ಪಾರ್ಕಿಂಗ್ ಇಲ್ಲೇ ಚಲೋ ಐತೆ, ಒಂದ್ ತೊಟ್ಲ ತೆಗೀರಿ.
ಹೆಂಗ್ ಮಾಡತ್ ನೋಡಿ ಹುಡುಗ, ಸುಮ್ಮಿರಂಗಿಲ್ಲ. ಹಿಂಗಾತಾರ ಯಾರ ಏನೇನ ಮಸಡಿ.
ಸೊ ನಡಿ. ಸೊ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ, ನಮ್ಮ ರೋನ್ ಸ್ಟ್ರೋಲರ್ ಇಷ್ಟ ಆದ್ರೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋ ನೆಕ್ಸ್ಟ್ ವಿಡಿಯೋ ಒಳಗೆ, ಅಲ್ಲಿವರೆಗೂ
ನೋಡ್ತಾ ಇರಿ, ನಗ್ತಾ ಇರಿ. Take care, bye bye.
Love you, bye bye, take care.